ಕೆಲವರಿಗೆ ಉದ್ಯೋಗ ಸಹ ಇತ್ತು. ನನ್ನ ಒಟ್ಟಿಗೆ ಫ್ರೆಂಡ್ಸ್ಗಳಿಗೆ ನಾನು ಉದ್ಯೋಗ ಕೊಟ್ಟೆ, ನನ್ನ ನೇಬರ್ಸಿಗೆ ಉದ್ಯೋಗ ಕೊಟ್ಟೆ.
ಹ್ಮ್.
ಏನ ನನ್ನ ನೋಡಿದ ಕೂಡಲೇ ಹೆಲ್ಪ್ ಮಾಡ್ತಿತ್ತು.
ಹ್ಮ್ ಹ್ಮ್.
ಯಾವ ಯಾವ ಅರ್ಧ ಹಣ ಕೊಟ್ಟು ಅರ್ಧ ಮತ್ತೆ ಕೊಡ್ಲಿಕ್ಕೆ, ಸ್ಲೋ ಸ್ಲೋ ಕೊಡ್ಲಿಕ್ಕೆ.
ಹ್ಮ್ ಹ್ಮ್.
ಸ್ಟೇಜ್ನವ ಸಹ ಫ್ಯಾಬ್ರಿಕೇಶನ್ ಅವ ಅರ್ಧ ಕೊಂಡೆ ಅವು ಇರ್ ಇರ್ ಬೊಕ್ಕ ಕೊಡ್ಲಿ, ಇರ್ ನಂಗೆ ಡ್ರಮ್ಸ್ ಬಾರಿ ಖುಷಿ ಆಗ್ಬಿಟ್ಟು ತುವೇರೆ.
ಹ್ಮ್. ಹ್ಮ್ ಹ್ಮ್.
ಹಾಗೆ ಆ ಲೆಕ್ಕದಲ್ಲಿ ನಂಗೆ ಸಪೋರ್ಟ್.
ಹ್ಮ್.
ಈ ನೌಶಾದ್ ನೌಶಾದ್ ಆಗ್ಲಿಕ್ಕೆ ರೀಸನೇ Mangaluru.
ಕರೆಕ್ಟ್.
ಅದ್ರಲ್ಲಿ ನೈಂಟಿ ಪರ್ಸೆಂಟ್ ಹಿಂದೂಸ್ ಅಂತ ಹೇಳ್ತೇನೆ ನಾನು. ಯಾಕೆ ಗೊತ್ತಾ, ಈಗೆಲ್ಲ ಇಲ್ಲಿ ಎಲ್ಲ ಹೇಳ್ತಾರೆ ಎಂತ ಕಮ್ಯುನಲ್ ಅಂತ. ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿಂದೆಲ್ಲ ಫೋನ್ ಮಾಡ್ತಾರೆ, ಎಂತಮ್ಮ ನಿಮ್ಮ Mangalore ಅಂತ.
ಹ್ಮ್.
ಬಟ್ ಒಂದೇ ಒಂದು ವ್ಯಕ್ತಿ ಹಿಂದೂ ಆಗ್ಲಿ ಕ್ರಿಶ್ಚಿಯನ್ ಆಗ್ಲಿ ನನ್ನ ಜಾತಿಯಲ್ಲಿ ನೋಡ್ಲಿಲ್ಲ, ನೋಡ್ಲೇ ಇಲ್ಲ.
ಹ್ಮ್.
ಒಬ್ಬನೇ ಒಬ್ಬ ನೌಶಾದ್ ನಮ್ಮ ಜನ. ಇಲ್ಲಿ ಡಿ ಜೆ ಎಂಬ ಸ್ಟಾರ್ಟ್ ಮಾಡಿದ್ ನಾವು ಮಂಗಳೂರಲ್ಲಿ.
ಮಂಗಳೂರಲ್ಲಿ ಫಸ್ಟ್.
ಆಗ ಆಗ ಡಿ ಜೆ ಅಂತ ಎಂತ ಗೊತ್ತಿಲ್ಲ. ಅದ್ರ ದಾಂಡ್ಯ ಅಂತ ಇಲ್ಲಿ ಕೆಂಬ ಗುಜರಾತಿಗಳು ದಾಂಡ್ಯ ಬೇಕಂತ ಅವರು. ನಾನು ನಾನು ನೋಡಿದ್ದೆ ಬಾಂಬೆಯಲ್ಲಿ ಅಲ್ಲಿ ಹೋಗ್ತಿದ್ದೆ.
ಹ್ಮ್.
ಹಾಗೆ ಇಲ್ಲಿ ಶ್ರೀಕಾಂತ್ ಅಂತ ಒಬ್ಬ ಸಿಂಗರ್ ಇದ್ದಾರೆ, ಅವ್ರು ಕರೆದು ಕುತ್ಕೊಳ್ಳಿಸಿ ಪದ್ಯ ಕಲಿಸಿ ಅವರಂದ್ರೆ ದಾಂಡ್ಯ ಸೇಮ್ ಪದ್ಯ, ಅದು ಸ್ಟೈಲ್ ಬೇರೆ ಹೋಗುದು, ರಿದಮ್ ಸ್ಟೈಲ್ ಬೇರೆ ಇರ್ತದೆ.
ಹ್ಮ್ ಹ್ಮ್. ಹ್ಮ್.
ಹಾಗೆ ನಾನು ಕರ್ಕೊಂಡೋಗಿ ದಾಂಡ್ಯ ಸ್ಟಾರ್ಟ್ ಮಾಡಿದ್ದೆ. ಮತ್ತೆ ಅವ್ರು ಇನ್ನೊಂದು ಹೇಳ್ತಿದ್ದೆ ಯಾವಾಗ್ಲೂ ನಮಗೆ, ನೀವು ಯಾವುದೇ ಇಲ್ಲಿ ಧರ್ಮದಲ್ಲಿ ಒಳ್ಳೇದಂತ ತಗೊಳ್ಬೇಕು.
ಓಹೋ!
ಎಕ್ಸ್ಪೆಷಲಿ ಆ ಹಿಂದೂ ಧರ್ಮದ ಮೂರನ್ನು ನಮಗೆ ಒತ್ತಿ ಒತ್ತಿ ನಮ್ಗೆ ಹೇಳ್ತಿದ್ರು.
ಏನದು?
ಒಂದು ಅನ್ನದಾನ ಶ್ರೇಷ್ಠ ದಾನ, ಮತ್ತೊಂದು ಆ ಅತಿಥಿ ದೇವೋಭವ.
ಹ್ಮ್. ಹ್ಮ್.
ಅತಿಥಿ ಯಾರೇ ಬಂದ್ರೆ ಒಂದು ಚಹಾದ ಕೊಡೋದು ಊಟ ಕೊಡೋದು ಕಳಿಸಬಾರ್ದು.
ಹ್ಮ್.
ಮತ್ತೊಂದು ಹೆಣ್ಣು ಒಂದು ಮಣ್ಣು, ಅದು ಇಟ್ಟಲ್ಲೇ ಇಡ್ಬೇಕಂತ.
ಹ್ಮ್ ಹ್ಮ್ ಹ್ಮ್.
ಅಂತ ಅದ್ರ ಎಕ್ಸಾಂಪಲ್ ಮೂರ ಹೆಣ್ಣು ಹೆಣ್ಣನ್ನು ಗೊತ್ತಲ್ಲ, ಇಡುವಲ್ಲೇ ಇಟ್ಟರೆ ಮಾತ್ರ ಅದಕ್ಕೆ ಚಂದ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ಕಾಣ್ತದಲ್ಲ ಲೋಕದಲ್ಲಿ ಆಗೋದು ವಿಷಯ ಅಲ್ಲ, ಅದು ಯಾವಾಗ್ಲೂ ಹೇಳ್ತಿದ್ರು, ಅದು ಯಾವಾಗ್ಲೂ ತಗೊಳ್ಬೇಕಂತ. ಮತ್ತೆ ನಾನು ಯಾವಾಗ್ಲೂ ಮೊದಲಿನಿಂದ ಸಹ ನಾನೀಗ ನೌಶಾದ್ ಅಂತ ನನ್ನ ಹೆಸರು ಬೇಡ, ನನಗೆ ಗ್ರೂಪ್ ಅದು ಕೇಳುದಿಲ್ಲ, ಪಾರ್ಟಿ ನೌಶಾದ್ ಅಂಡ್ ಪಾರ್ಟಿ ಅಂತ ಬರಿಬೇಕಂತ ಹೇಳ್ತಾರೆ.
ಹ್ಮ್.
ಶಾಜ್ ಮ್ಯೂಸಿಕ್ ಅಲ್ಲಿ ಕೇಳುದು, ಯಾಕಂದ್ರೆ ನೌಶಾದ್ ಮಾತ್ರ ಕ್ರೌಡ್ ಬರ್ತಾರೆ, ಅದೊಂದು ಅವರಿಗೆ ನಂಬಿಕೆ.
ಓಕೆ.
ನಾನು ಈ ಲೆವೆಲ್ ಬರ್ಲಿಕ್ಕೆ ನನ್ನ ಫ್ಯಾಮಿಲಿ ರೀಸನ್ ಮೇನ್ಲಿ ನನ್ನ ಬ್ರದರ್ಸ್ ಇನ್ ಅಂಡ್ ಔಟ್ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದ ಮೇಲೆ ನನ್ನ ಮಿಸಸ್ ಅವಳು ನನಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್.
ನಾನು ಯಾವಾಗಲೂ ಅವಳ ಹತ್ರ ಹೇಳುದಿಲ್ಲ ಎದುರಿಗೆ, ಯಾವಾಗಲೂ ಹೇಳ್ತೇನೆ ನಾನು I am lucky, I got very good wife.
ಹ್ಮ್. ಹ್ಮ್.
ಇವನು ಅವಳು ನನ್ನ ಬಿಸ್ನೆಸ್ಸಲ್ಲಿ ಸಪೋರ್ಟ್ ಮಾಡ್ತಾಳೆ.
ಹ್ಮ್.
ನನಗೆ ಬ್ಯುಸಿ ಆದಾಗ ಅವಳಿಗೆ ಕೆಲ ವೆಡ್ಡಿಂಗ್ ಮದುವೆದೆಲ್ಲ ಅವಳೇ ಮ್ಯಾನೇಜ್ ಮಾಡಿ, ಡಿಸೈನ್ ಎಲ್ಲ ಅವಳೇ ಫೈನಲ್ ಮಾಡಿ ಮ್ಯಾನೇಜ್ ಮಾಡ್ತಾಳೆ.
ಹ್ಮ್.
ನಂಗೆ ಯಾಕೆ ಹೀಗೆ ಆಗ್ತದೆ ನಂಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್.
ನಾನು ಎಲ್ಲ ಮಂಗಳೂರು ಜನತೆ ಕೈ ಮುಗಿದು ಬೇಡಿಕೊಳ್ಳುದೇನೆಂದ್ರೆ, ದಯವಿಟ್ಟು ನೀವು ಈ ರಾಜಕೀಯ ಮಾಡೋದು ದೂರ ಇಡಿ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಣ್ಣ ತಮ್ಮದಾಗಿ ನಡೆಯಿರಿ, ಆಚೆ ಈಚೆ ನಿಮ್ಮ ಹೆಲ್ಪ್ ಯಾವ ಬೇಕಿಂತ ತಕೊಳ್ಳಿ, ಇದು ಮಾಡಿ, ಯಾವ್ದು ಅದನ್ನು ಬಿಟ್ಟು ಈ ಇದು ಮಾಡಿ ಮಂಗಳೂರು ಹೆಸರು ಇಡೀ ವರ್ಲ್ಡಲ್ಲಿ ಹಾಳಾಗಿ.
ಹ್ಮ್. ಹ್ಮ್. ಸರ್ ನಮಸ್ಕಾರ, ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮ ಎದುರು ಕೂತ್ಕೊಂಡು ಈ ಒಂದು ಸಂದರ್ಶನ ಮಾಡೋದಕ್ಕೆ. ಮಂಗಳೂರಲ್ಲಿ ಈವೆಂಟ್ ಅಂತ ಹೇಳಿದ್ರೆ ನೌಶಾದ್ ಅಂತ ಒಂದು ಆ ಕಾಲ ಇತ್ತು, ಪ್ರಾಯಶಃ ಇವತ್ತಿಗೂ ಹಾಗೇ ಇದೆ. ಆದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನೀವು ಹಾಕಿದಂಥ ಒಂದು ಪ್ಲಾಟ್ಫಾರ್ಮ್ ಇದೆಯಲ್ಲ, ಅದು ಸಮಥಿಂಗ್ which is unbelievable. ಈ ಫೀಲ್ಡಿಗೆ ನೀವು ಬಂದಿರೋದು ಹೇಗೆ, ಇದೆಲ್ಲ ಆಗಿರೋದು ಹೇಗೆ ಅಂತ?
ಅದು ಅಂದ್ರೆ ನಾನು ಹೈಸ್ಕೂಲಲ್ಲಿ ಇರುವಾಗ ಸಿಂಗ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ನನ್ನ ನನಗೆ ಮ್ಯೂಸಿಕ್ ಅಂದ್ರೆ ತುಂಬಾ ಇಷ್ಟ, ಪದ್ಯ ಕೇಳೋದು ಇದೆಲ್ಲ ಮಾಡೋದು.
ಹ್ಮ್
ಹಾಗೆ ಪಿ ಯು ಸಿ ಬರುವಾಗ ನನ್ನ ವಾಯ್ಸ್ ಚೇಂಜ್ ಆಯ್ತು.
ಹ್ಮ್
ಯಾವುದು ಹಾಗೆ ನಾನು ಆಟೋಮೆಟಿಕ್ ಸೆಲ್ಫ್ ಡ್ರಮ್ಸ್ ಕಲ್ತದ್ದು. ಡ್ರಮ್ ಡ್ರಮ್ಸ್ ಕಲ್ತ ಕಲ್ತ ಒಂದು ಫಿಫ್ಟೀನ್ ಡೇಸಲ್ಲಿ ನನಗೆ ಚಾನ್ಸ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನವೀನ್ ಪ್ರವೀಣ್ ಅಂತ ಅವರು ನನ್ನ ಇಲ್ಲೇ ನೋಡಿ ನನ್ನನ್ನು ಕರೆದು ಎರಡು ಮೂರು ಫಂಕ್ಷನ್ ಆದ ನಂತರ ಅದ ಮೇಲೆ ನನಗೆ ನನ್ನ ಪ್ಲೇಯಿಂಗ್ ನೋಡಿ ಯಾರ ನನ್ನ ಈಗ ಗಾಡ್ ಫಾದರ್ ಅಂತ ಹೇಳೋ ಸದಾನಂದ್ ಶೆಟ್ಟಿ ಅವರು, quality is my god father.
ಹ್ಮ್
ಅವರು ನನ್ನನ್ನು ನೋಡಿ ಫಸ್ಟ್ ಪಿ ಯು ಸಿ ನನ್ನನ್ನು ಬಲ ಬಾಲೆ ಗೊಬ್ಬು ಅಂತೇಳಿ ಕ್ವಾಲಿಟಿಯಲ್ಲಿ ನನಗೆ ಚಾನ್ಸ್ ಕೊಟ್ಟದ್ದು.
ಹ್ಮ್ ಹ್ಮ್
ಹಾಗೆ ನನ್ನೊಟ್ಟಿಗೆ ನಾ ಪ್ಲೇ ಮಾಡುವಾಗ ಎಲ್ಲ ಸೀನಿಯರ್ಸ್ ಇದ್ದದ್ದು, ಗಿಟಾರ್ ಅವರು ಇವರೆಲ್ಲ.
ಹ್ಮ್
ನಾನು ಒಂದೇ ಸಲ ನರ್ವಸ್ ಆಯ್ತು, ಮತ್ತೇನು ತೊಂದರೆ ಇಲ್ಲ.
ಹ್ಮ್ ಆ ಕಾಲದಲ್ಲಿ ಸೆಲ್ಫ್ ಕಲಿಯೋದು ಅಂತ ಹೇಳಿದ್ರೆ ಬಹಳ ದೊಡ್ಡ ವಿಷಯವೇ, ಅಷ್ಟು ಸುಲಭದ ಮಾತು.
ಅದು ನನ್ನ ಸ್ಟಾರ್ಟ್.
ಈಗ ಈಗಿನ ತರ ಯೂಟ್ಯೂಬ್ ನೋಡಿ ಎಲ್ಲ ಕಲೀಲಿಕ್ಕೆ ಆಗುದಿಲ್ಲ. ಬಟ್ ನೀವು ಕಲ್ತ ಬಗ್ಗೆ ಹೇಗೆ?
ನಾನು ಸೆಲ್ಫ್ ಸ್ಟಡಿ, ಯಾವುದೇ ಇದಿಲ್ಲ, ಖಾಲಿ ಪದ್ಯ ಹಿಯರಿಂಗ್. ಒಂದು ನನಗೆ ಗುರು ಇರಲಿಲ್ಲ ಯಾವುದು ಡ್ರಮ್ಸಿಗೆ, ಸೆಲ್ಫ್ ಸ್ಟಡಿ ಮಾಡಿ ಕಲ್ತದ್ದು.
ಹ್ಮ್ ಸೊ ಈ ಮ್ಯೂಸಿಕ್ ಹೀಗೆ ನಿಮ್ದು ಆರಂಭ ಆಯ್ತು.
ಆರಂಭ ಆಯ್ತು.
ಓಕೆ, ಅದ್ರ ನಂತರ ನೀವು ಈವೆಂಟ್ ಕ್ಷೇತ್ರಕ್ಕೆ ಬರ್ತೀರಿ. ಈ ಈವೆಂಟ್ ಆರಂಭ ಅಂದ್ರೆ ಆ ಕಾಲದಲ್ಲಿ ಒಂದು ಇವೆಂಟ್ ಮಾಡ್ಬೋದು, ಇದನ್ನು ಉದ್ಯಮವಾಗಿ ತರಬಹುದು ಅಂತಾನೂ ಕೂಡ ಹೆಚ್ಚು ಜನರಿಗೆ ಅದ್ರ ಬಗ್ಗೆ ಕಲ್ಪನೆ ಇರಲಿಲ್ಲ.
ಖಂಡಿತ ಇರಲಿಲ್ಲ,
ಮೋಸ್ಟ್ಲಿ ನೀವು ಅದನ್ನು ಸ್ಟಾರ್ಟ್ ಮಾಡಿದ್ರಿ ಅಂತ ಅನ್ಸುತ್ತೆ. ಅದು ಹೇಗೆ ಶುರು ಆಯ್ತು ಸರ್?
ಕರೆಕ್ಟ್. ಹೇಗೆ ಶುರು ಅಂದ್ರೆ ನಾನು ಮುಂಬೈ ಹೋಗ್ತಿದ್ದೆ ಯಾವಾಗಲೂ ಬಾಂಬೆಗೆ ಪರ್ಚೇಸ್ ಮಾಡ್ಲಿಕ್ಕೆ. ಆಗ ಈ ಡ್ರಮ್ಸ್, ಅದಕ್ಕೆ ನಾನು ಡ್ರಮ್ಸ್ ಎಲ್ಲ ಸೇಲ್ ಮಾಡ್ತಿದ್ದೆ, ಖಾಲಿ ಪ್ಲೇ ಮಾಡೋದಲ್ಲ.
ಏನ್ ಪರ್ಚೇಸ್ ಮಾಡ್ಲಿಕ್ಕೆ? ಹ್ಮ್
ಒಂದು ವರ್ಷಕ್ಕೊಂದು ಐವತ್ತು ಅರವತ್ತು ಡ್ರಮ್ ಸೇಲ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅಲ್ಲಿಂದ ರಾ ಮೆಟೀರಿಯಲ್ಸ್ ಎಲ್ಲ ತಂದು ಇಲ್ಲಿ ಫಿಕ್ಸ್ ಮಾಡಿ ಸೆಟ್ ಮಾಡಿ ಸೇಲ್ ಮಾಡ್ತಿದ್ದೆ.
ಹ್ಮ್
ಹಾಗೆ ಅಲ್ಲಿ ಶೋ ನೋಡ್ಲಿಕ್ಕೆ ಹೋದಾಗ ಇಲ್ಲಿ ಯಾವುದಂತ ಐಟಮ್ಸ್ ಇಲ್ಲ ಮಂಗಳೂರಿನಲ್ಲಿ ಯಾವುದು.
ಹ್ಮ್
ಆಗ ನಾನೇ ಅದಕ್ಕೆ ಇದು ಮಾಡಿ ಇನ್ವೆಸ್ಟ್ ಮಾಡಿ, ಎಕ್ಸಾಂಪಲ್ ನನಗೆ ಯಾವಾಗಲೂ ಸೌಂಡ್ ಅವರ ಪ್ರಾಬ್ಲಮ್ ಆಗುದು. ಒಂದು ದಿವಸ ತಾಜಲ್ಲಿ ಪ್ಲೇ ಮಾಡ್ತಿರುವಾಗ ಸೌಂಡ್ ಅವ್ರು ಕೈ ಕೊಟ್ಟರು. ಅವರು ಪಾಪ ನನ್ನ ನನ್ನ ವಿಷಯ ಗೊತ್ತು ಅಡ್ಜಸ್ಟ್ ಮಾಡಿ ಹೋದ್ರು. ವೆರಿ ನೆಕ್ಸ್ಟ್ ಡೇ ನಾನು ಸೌಂಡ್ ಪರ್ಚೇಸ್ ಮಾಡಿದೆ. ಮತ್ತೆ ನೋಡುವಾಗ ಲೇಡೀಸ್ ಕ್ಲಬ್ ಯಾವಾಗ ಫಂಕ್ಷನ್ ಆಗುವ ಈ ಸ್ಟೇಜಿನವರು ಹಾನಿ ಹೊಡಿತಾ ಇರ್ತಾರೆ ಏಳು ಗಂಟೆ ತನಕ.
ಹ್ಮ್
ನಮ್ಗೆ ಏಳುವರೆಗೆ ಸ್ಟಾರ್ಟ್ ಮಾಡ್ಬೇಕು, ಅದಕ್ಕೆ ಸ್ಟೇಜ್ ಪರ್ಚೇಸ್ ಮಾಡಿ.
ಹ್ಮ್ ಹ್ಮ್
ಆಗ ಕೆಲವರಿಗೆ ಉದ್ಯೋಗ ಸಹ ಆಯ್ತು. ನನ್ನ ಒಟ್ಟಿಗೆ ಫ್ರೆಂಡ್ಸ್ಗಳಿಗೆ ನಾನು ಉದ್ಯೋಗ ಕೊಟ್ಟೆ, ನನ್ನ ನೇಬರ್ಸ್ಗೆ ಉದ್ಯೋಗ ಕೊಟ್ಟೆ.
ಹ್ಮ್
ಹಾಗೆ ನೇಬರ್ಸ್ ತುಂಬಾ ಇದ್ರು ನನ್ನೊಟ್ಟಿಗೆ, ತುಂಬಾ ಬಡವರಿದ್ರು, ಅವರಿಗೆಲ್ಲ ಈ ಉದ್ಯೋಗ ಕೊಟ್ಟು ಎಲ್ಲ ಎಲ್ಲ ಟಾಪ್ ಎಲ್ಲ ಒಳ್ಳೆ ಲೆವೆಲ್ ಅಲ್ಲಿ ಇದ್ದಾರೆ. ಇವಾಗ ನನ್ನೊಟ್ಟಿಗೆ ಇದ್ದ ಮ್ಯೂಸಿಕ್ನವರೆಲ್ಲ ಟಾಪ್ ಅಲ್ಲಿ ಇದ್ದಾರೆ.
ಹ್ಮ್.
ಮತ್ತೆ
ಆ ವಿಷಯಕ್ಕೆ ಬರ್ತೇನೆ. ಆದ್ರೆ ನಂಗೆ ಇಲ್ಲಿ ಒಂದು ಪಾಯಿಂಟ್ ಕೇಳಬೇಕು. ನೀವು ಹೇಳಿದ್ರಿ ಸೌಂಡ್ ಸರಿ ಮಾಡ್ಲಿಲ್ಲ, ನಾನು ನೆಕ್ಸ್ಟ್ ಡೇ ಪರ್ಚೇಸ್ ಮಾಡಿದೆ, ಇದು ಸ್ಟೇಜ್ ಮಾಡ್ಲಿಲ್ಲ, ನಾನು ನೆಕ್ಸ್ಟ್ ಡೇ ಮಾಡಿದೆ ಅಂತ. ಅಷ್ಟು ಸುಲಭ ಅಲ್ಲ, ದುಡ್ಡು ಬೇಕಲ್ವಾ ಸರ್? ತಕ್ಷಣಕ್ಕೆ ಮನ್ಸು ಮಾಡಿದ ತಕ್ಷಣ ದುಡ್ಡು ಎಲ್ಲಿಂದ ಬರ್ತಿತ್ತು?
ಮತ್ತೆ ನಾನಂದ್ರೆ ಪ್ಲೇ ಮಾಡ್ತಿದ್ದೆ, ಮನೆ ಕೊಡ್ತಿದ್ದೆ, ಪ್ಲಸ್ ನಾನು ಡ್ರಮ್ ಸೇಲ್ ಮಾಡ್ತಿದ್ದಲ್ಲ, ಆಗ ನನಗೆ ಒಳ್ಳೆ ಇನ್ಕಮ್ ಬರ್ತಿತ್ತು.
ಹ್ಮ್ ಹ್ಮ್
ನಾನು ಹಣ ವೇಸ್ಟ್ ಮಾಡ್ತಿರ್ಲಿಲ್ಲ. ಇವಾಗ ನಾನು ರಿಕ್ಷಾ ಸಮೇತ ಯೂಸ್ ಮಾಡ್ತಿರ್ಲಿಲ್ಲ, ಬಸ್ಸಲ್ಲಿ ಹೋಗುದು ಬಸ್ಸಲ್ಲಿ ಬರೋದು. ಕ್ವಾಲಿಟಿನ ನಾನು ನಡ್ಕೊಂಡು ಬರ್ತಿದ್ದೆ ಅದು ಮನೆಗೆ.
ಹ್ಮ್ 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 ಹ್ಮ್
ಆಗ ನಾಲ್ಕು ರೂಪಾಯಿ ರಿಕ್ಷಾಗಿದ್ದದ್ದು, ಬೇಡ ಅಂತ ನಡ್ಕೊಂಡು ಬರ್ತಿದ್ದೆ ನಾನು. ಹಾಗೆಲ್ಲ ಸೇವ್ ಮಾಡಿ ಹಣ ಇಟ್ಟಿದ್ದೆ. ಮತ್ತೆ ನನಗೆ ಏನ ನನ್ನ ನೋಡಿದ ಕೂಡಲೇ ಹೆಲ್ಪ್ ಮಾಡ್ತಿದ್ದು, ಯಾವ ಯಾವ ಅರ್ಧ ಹಣ ಕೊಟ್ಟು ಅರ್ಧ ಮತ್ತೆ ಕೊಡ್ಲಿಕ್ಕೆ, ಸ್ಲೋ ಸ್ಲೋ ಕೊಡ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಸ್ಟೇಜ್ನವರು ಸಹ ಪಾಪ ಫ್ಯಾಬ್ರಿಕೇಶನ್ ಅವ ಅರ್ಧ ಕೊಂಡೆ ಅವು ಇರ್ ಇರ್ ಬೊಕ್ಕ ಕೊರ್ಲೆ ಇರ್ ನಂಗೆ ಡ್ರಮ್ಸ್ ಬಾರಿ ಖುಷಿ ಆಗ್ಬಿಟ್ಟು ತುವೇರೆ ಹಾಗೆಲ್ಲ ಆ ಲೆಕ್ಕದಲ್ಲಿ ನನಗೆ ಸಪೋರ್ಟ್.
ಹ್ಮ್ ಹ್ಮ್ ಹ್ಮ್
ನನ್ನ ನನ್ನ ಡ್ರಮ್ಮಿಂಗ್ ನೋಡಿ ಆಕ್ಚುಲಿ ಎಲ್ಲ ಲೈಕ್ ಮಾಡ್ತಿದ್ದದ್ದು.
ಸರ್, ಇವತ್ತಂತೂ ಇವೆಂಟ್ ಅಂದ್ರೆ ಗಲ್ಲಿ ಗಲ್ಲಿ ಉದ್ಯಮ ಆಗಿದೆ. ಆದ್ರೆ ಆ ದಿನಗಳಲ್ಲಿ ನೀವು ಆರಂಭ ಮಾಡಿದಾಗ ನಿಮಗಿದ್ದಂಥ ಸವಾಲುಗಳೆಲ್ಲ ಏನೇನು, ಇದೆಲ್ಲ ಹೇಗೆ ಆರಂಭ ಆಯಿತು ಅಂತ?
ಅದಕ್ಕೆ ರೀಸನ್ ಇದೆ. ಯಾಕಂದ್ರೆ ನಾನು ಈ ಬಾಂಬೆ ಹೋದ ಕಾರಣ ಅಲ್ಲಿ ಶೋಸ್ ಎಲ್ಲ ನೋಡ್ತಿದ್ದೆ, ಶೋ ಇದೆಲ್ಲ.
ಹ್ಮ್
ಇಲ್ಲಿ ಅದನ್ನು ತರಬೇಕಂದ್ರೆ ಇಲ್ಲಿ ಚಾನ್ಸ್ ಸಿಗ್ತಿಲ್ಲ. ಯಾವ್ದು ಸಿಕ್ಕ ಚಾನ್ಸ್ ಸಿಕ್ಕಿದ ಕೂಡಲೇ ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೆ.
ಹ್ಮ್
ನಾವೀಗ ಒಂದು ಬೇಡ ಸ್ಟೇಜ್ ಮಾಡೋ ಒಂದು ಒಂದು ಮ್ಯೂಸಿಕ್ನವರಿಗೆ, ಮತ್ತೊಂದು ಮ್ಯೂಸಿಕ್ ಆಗುವಾಗ ಒಂದು ಎಮ್ ಸಿ ಹಾಕುವ ಅದಕ್ಕೆ, ಆಗ ಕ್ರೌಡ್ ಇಂಟ್ರಾಕ್ಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಮೊದಲು ಅದ್ರಲ್ಲಿ ಯಾವ್ದು ಇರಲಿಲ್ಲ. ಹಾಗೆ ನಾವು ಒಂದೊಂದೇ ಒಂದೊಂದೇ ಮಾಡಿ ಅವ್ರ ಕ್ಲೈಂಟ್ಗಳಿಗೆ ಹೇಳಿ ಯಾವುದು ನಾನು ಹೇಳಿದ್ದನ್ನು ಕೇಳ್ತಿದ್ರು. ಯಾಕೆ ನಂಗೆ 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 ಅಷ್ಟು ರೆಸ್ಪೆಕ್ಟ್ ಮಂಗಳೂರಿನ ಜನರಿಗೆ, ಅಷ್ಟು ರಿಯಲಿ ತುಂಬ ರೆಸ್ಪೆಕ್ಟ್ ನಾನಂದ್ರೆ.
ಹ್ಮ್ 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 ಹ್ಮ್
ಈ ನೌಶಾದ್ ನೌಶಾದ್ ಆಗ್ಲಿ ರೀಸನೇ ಮಂಗಳೂರಿನವರು.
ಕರೆಕ್ಟ್.
ಅದ್ರಲ್ಲಿ ನೈಂಟಿ ಪರ್ಸೆಂಟ್ ಹಿಂದೂಸ್ ಅಂತ ಹೇಳ್ತೇನೆ ನಾನು. ಯಾಕೆ ಗೊತ್ತಾ, ಈಗೆಲ್ಲ ಇಲ್ಲಿ ಎಲ್ಲ ಹೇಳ್ತಾರೆ ಎಂತ ಕಮ್ಯುನಲ್ ಅಂತ. ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿಂದೆಲ್ಲ ಫೋನ್ ಮಾಡ್ತಾರೆ, ಎಂತಮ್ಮ ನಿಮ್ಮ ಮಂಗಳೂರು ಅಂತ.
ಹ್ಮ್
ಬಟ್ ಒಂದೇ ಒಂದು ವ್ಯಕ್ತಿ ಹಿಂದೂ ಆಗ್ಲಿ ಕ್ರಿಶ್ಚಿಯನ್ ಆಗ್ಲಿ ನನ್ನ ಜಾತಿಯಲ್ಲಿ ನೋಡ್ಲಿಲ್ಲ, ನೋಡ್ಲೇ ಇಲ್ಲ.
ಹ್ಮ್
ಒಬ್ಬನೇ ಒಬ್ಬ ನೌಶಾದ್ ನಮ್ಮ ಜನ ಅಂತ ಸಪೋರ್ಟ್ ಮಾಡ್ತಾರೆ. ಈವೆಂಟ್ಸ್ ಆಗಿ ನಾನು ಹೇಳಿದ್ರೆ ಅದು ಒಂದೊಂದು ಸ್ಟಾರ್ಟ್ ಆಗಿ ಈವೆಂಟ್ ಸ್ಟಾರ್ಟ್ ಆಯ್ತು.
ಓಕೆ.
ಯಾಕೆ ನಾನು ನಾನು ನೋಡ್ತಾ ಇದ್ದೆ, ಸ್ವಲ್ಪ ಕಲಿತಾ ಇದ್ದೆ, ಇಂಟ್ರೆಸ್ಟ್ ಇತ್ತು ನನಗೆ ಆಗ.
ಹ್ಮ್ ಹ್ಮ್
ನಾನು ಸಾಧಾರಣ ಎವರೇಜ್ ಏಯ್ಟೀನ್ ಅವರ್ಸ್ ವರ್ಕ್ ಮಾಡ್ತಿದ್ದೆ, ಫೈವ್ ಟು ಒಂದು ಫಿಫ್ಟೀನ್ ಇಯರ್ಸ್.
ಓಕೆ. ಹ್ಮ್
ಈಗ ರಿಲ್ಯಾಕ್ಸ್ ಲೈಫ್ ತೆಗಿತಾ ಇದ್ದೆ, ಅದು ಬೇರೆ. ಆಗ ಲೈಫಲ್ಲಿ ಒಂದು ಮಾಡ್ಬೇಕು, ತೋರಿಸ್ಬೇಕಂತ ಇತ್ತು.
ಹ್ಮ್ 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 ಹ್ಮ್
ಇವೆಂಟ್ ಅಂದ್ಬಿಟ್ಟು ಮ್ಯೂಸಿಕ್ ಸಲ್ಸೆ, ಮ್ಯೂಸಿಕ್ನಿಂದ ಮ್ಯೂಸಿಕ್ ಅನ್ನು ಇವೆಂಟಿಗೆ ಟರ್ನ್ ಮಾಡಿದೆ ನಾನು.
ಹ್ಮ್
ಫಸ್ಟ್ ಮ್ಯೂಸಿಕ್ ಮಾತ್ರ ಇತ್ತು ನಮ್ಮದು, ಮತ್ತೆ ಒಂದೊಂದೇ ಆ್ಯಡ್ ಮಾಡ್ತಾ ಹೋದ್ರೆ ಇವೆಂಟಲ್ಲಿ ಬಂತದ್ದು.
ರೈಟ್. ಹ್ಮ್ ಹ್ಮ್ ಓಕೆ.
ಈಗೆಲ್ಲ ಇವೆಂಟ್ ನಾವು ಮಾಡ್ತೀವಿ, ಎನಿ ಕೈಂಡ್ ಆಫ್ ಇವೆಂಟ್. ಒಂದು ಊಟ ಒಂದು ಬಿಟ್ಟರೆ ಫುಡ್ಡು ಎವ್ರಿಥಿಂಗ್ ನಮ್ಮದು ಓನ್ ಇದೆ ಎಲ್ಲ. ಆದ ಕಾರಣ ನಮಗೆ ಈಸಿ ಆಗ್ತದೆ ಹ್ಯಾಂಡಲ್ ಮಾಡಲಿಕ್ಕೆ. ಮತ್ತೆ ಇವು ನನ್ನ ಬಿಸ್ನೆಸ್ ಇಲ್ಲ, ನನ್ನ ತಮ್ಮನವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನ್ನ ಮೂರು ಬ್ರದರ್ಸ್ ಡ್ರಮ್ಮರ್, ಒಂದು ಸೌಂಡ್ ಇಂಜಿನಿಯರ್, ಒಬ್ಬ ಡಿ ಜೆ.
ಹ್ಮ್ ಹ್ಮ್ ಹ್ಮ್
ಇವನು ಇಲ್ಲಿ ಡಿ ಜೆ ಎಂಬ ಸ್ಟಾರ್ಟ್ ಮಾಡಿದ್ ನಾವು ಮಂಗಳೂರಲ್ಲಿ.
ಮಂಗಳೂರಲ್ಲಿ ಫಸ್ಟ್.
ಆಗ ಆಗ ಡಿ ಜೆ ಅಂತ ಎಂತ ಗೊತ್ತಿಲ್ಲ ಯಾರು.
ಹ್ಮ್
ಆಗ ಕ್ಯಾಸೆಟ್ ಪ್ಲೇಯರ್ ಸ್ಟಾರ್ಟ್ ಮಾಡಿದ್ದು, ಸಿ ಡಿ ಅಲ್ಲ ಫಸ್ಟಿಗೆ.
ಹ್ಮ್ ಹ್ಮ್
ಹಾ, ಅದು ದಾಂಡ್ಯ ಅಂತ ಇಲ್ಲಿ ಕೆಂಪ ಗುಜರಾತಿಗಳು ದಾಂಡ್ಯ ಬೇಕಂತ ಅವರು, ನಾನು ನಾನು ನೋಡಿದ್ದೆ ಬಾಂಬೆಯಲ್ಲಿ ಅಲ್ಲಿ ಹೋಗ್ತಿದ್ದೆ.
ಹ್ಮ್
ಹಾಗೆ ಇಲ್ಲಿ ಶ್ರೀಕಾಂತ್ ಅಂತ ಒಬ್ಬ ಸಿಂಗರ್ ಇದ್ದಾರೆ, ಅವ್ನು ಕರೆದು ಕುತ್ಕೊಳ್ಳಿಸಿ ಪದ್ಯ ಕಲಿಸಿ ಅವರು ಅಂದ್ರೆ ದಾಂಡ್ಯ ಸೇಮ್ ಪದ್ಯ, ಅದು ಸ್ಟೈಲ್ ಬೇರೆ ಹೋಗುದು, ರಿದಮ್ ಸ್ಟೈಲ್ ಬೇರೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾನು ಕರ್ಕೊಂಡೋಗಿ ದಾಂಡ್ಯ ಸ್ಟಾರ್ಟ್ ಮಾಡಿದ್ದು ಇಲ್ಲಿ,
ಓಕೆ, ಹಾಗಾದ್ರೆ ಮಂಗಳೂರಲ್ಲಿ ಫಸ್ಟ್ ದಾಂಡಿಯಾ ಮತ್ತು ಡಿಜೆ ನೀವು ಸ್ಟಾರ್ಟ್ ಮಾಡಿ.
ನಾನೇ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಅದು ನನ್ನ ಅದರ ಬಗ್ಗೆ ನಂಗೆ ಹೆಮ್ಮೆ ಇದೆ. ಈಗೆಲ್ಲರಿದ್ದಾರೆ ಡಿ ಜೆ ಸಾವಿರ ಗಟ್ಟಲೆ ಇದ್ದಾರೆ, ದಾಂಡಿ ಅಂತ ಎರಡು ಮೂರು ಟೀಮ್ ಇದೆ ಇಲ್ಲಿ ಮಾಡ್ತಾರೆ ಅವರು.
ಹ್ಮ್ ನೀವು ಮೂಲತಃ ಎಲ್ಲಿಯವರು? ಮಂಗಳೂರಿನವರೇನಾ ಅಥವಾ ನಿಮ್ಮ ಮನೆತನ ಹೇಗಿತ್ತು? ಇವತ್ತು ನೀವು ದೊಡ್ಡ ಉದ್ಯಮಿಯಾಗಿ ಬೆಳೆದಿರಬಹುದು, ಆದ್ರೆ ಆ ದಿನಗಳಲ್ಲಿ ನಿಮಗೆ ಕಷ್ಟ ಇತ್ತಾ, ಹೇಗೆ?
ಹೇಗೆ ಅಂದರೆ ನನ್ನ ತಂದೆ ಕಾಸರಗೋಡ್ ಡಿಸ್ಟಿಕ್ನವರು, ನನ್ನ ತಾಯಿ ಮಂಜೇಶ್ವರ ಡಿಸ್ಟಿಕ್ನವರು.
ಹ್ಮ್ ಓಕೆ
ಅವರು ಮದುವೆಯಾಗಿ ಇಲ್ಲಿ ಬಂದು ಸೆಟ್ಲ್ ಆದರು.
ಓಕೆ
ಒಂದು ಅಂಗಡಿಯನ್ನು ಓಪನ್ ಮಾಡಿದ್ರು, ಪ್ರೊವಿಷನ್ ಸ್ಟೋರ್ ಅಂತ.
ಓಕೆ ಹ್ಮ್
ಆಗ ಆ ಅವರ ಹಾಗೆ ಆ್ಯಕ್ಚುಲಿ ನಾವು ಆ್ಯಕ್ಚುಲಿ ನಮ್ಮದು ಕೆ ಕೆ ನೌಶಾದ್ ಅಂದರೆ ಕೋಟ್ಯಾಧಿಪತಿ, ಕೋಡಿ ಕಾರ್ಸ್ ನಾವು ತನ್ ತಂದೆ ನನ್ನ ತಂದೆ ತಂದೆಯವರು ಆ ತುಂಬ ರಿಚ್ ಅವರು ತುಂಬ.
ಓಹೋ.
ಬಟ್ ನಮ್ಮ ನಾನು ಆರನೇ ಏಳನೇ ಕ್ಲಾಸ್ ಬರುವಾಗ ನನ್ನ ತಂದೆ ಕಂಪ್ಲೀಟ್ ವಾಶ್ ಔಟ್ ಆದರು.
ಹ್ಮ್ ಹ್ಮ್.
ಅಲ್ಲಿ ಅವ್ರಿಗೆ ಸೌಖ್ಯ ಇಲ್ಲದಿತ್ತು, ಕದ್ದು ಹೋಯ್ತು, ಅದು ಹೋಯ್ತು, ಮತ್ತೆ ಡಿಕ್ಲರೇಷನ್ ಇತ್ತು, ಎಲ್ಲ ಲ್ಯಾಂಡ್ ಹೋಯ್ತು ನಮ್ಮದು.
ಓಕೆ.
ಡಿಕ್ಲರೇಷನ್ ತುಂಬ ಲ್ಯಾಂಡ್ ಇತ್ತು.
ಹ್ಮ್.
ಅಂದ್ರೆ ಏನಿಲ್ಲ, ಝೀರೋ ಝೀರೋ ಇನ್ಕಮಲ್ಲಿ ನನ್ನ ತಂದೆ ಇದ್ರು ಪಾಪ.
ಹ್ಮ್ ಹ್ಮ್.
ಅವರ ತಮ್ಮ ಡಾಕ್ಟರ್ ಇದ್ದಾರೆ, ಅವರಿಗೆ ಆ ಡಾಕ್ಟ್ರಿಗೆ ಅವರೇ ನನ್ನ ತಂದೆ ಕಲಿಸಿದವರು ತಮ್ಮನಿಗೆ.
ಹ್ಮ್ ಹ್ಮ್. ಓಕೆ.
ಅವರು ನಮ್ಮನ್ನು ಸ್ಟಡೀಸ್ ಕಂಟಿನ್ಯೂ ಮಾಡಿಸಿದ್ರು.
ರೈಟ್.
ಎಸ್ ಎಲ್ ಸಿ ಆಗಿ ಪಿ ಯು ಸಿಯಲ್ಲಿ ನಾ ಡ್ರಮ್ಸ್ ಆದ ಮೇಲೆ ಮತ್ತೆ ನಾವು ಯಾರ ಹೆಲ್ಪ್ ತಗೊಳ್ಳಿಲ್ಲ ನಾವು. ಯಾವ ನನ್ನ ತಂದೆ ಆ್ಯಕ್ಚುಲಿ ತುಂಬ ಅವರು ಎಜುಕೇಷನ್ಗೆ ಸಪೋರ್ಟ್ ಮಾಡೋರು ಮನುಷ್ಯ. ಅದು ಅವರ ಮೈಂಡ್ ಆಗಿ ಅವರೊಂದು ಎಂದರೆ ಅವರಿಗೊಂದು ಎಜುಕೇಷನ್ ಬೇಕು, ಯಾವ ಯಾವುದೇ ಜನ ಆಗಲಿ ಎಜುಕೇಷನ್ ಇಲ್ಲದ್ರೆ ಅವ್ರು ವೇಸ್ಟ್ ಅಂತ ಹೇಳ್ತೀವಿ ವಿದೌಟ್ ಎಜುಕೇಷನ್.
ಓಕೆ.
ಹಾಗೆ ಎಜು ತುಂಬ ಹೆಲ್ಪ್ ಮಾಡ್ತಿದ್ರು ತುಂಬ.
ಸೊ ಅವ್ರು ಹೆಲ್ಪ್ ಮಾಡ್ತಿದ್ರು ತುಂಬಾ ಜನ.
ಅದೇ ನಮಗೆ ಹೇಳಿದ್ದಾರೆ, ಎಜುಕೇಷನ್ ಸಪೋರ್ಟ್ ಮಾಡಿ ಯಾರಿಗೆ ಸಹ ಅಂತ.
ಸರ್, ನಿಮ್ಮ ತಂದೆಯಿಂದ ಕಲ್ತಂತಹ ಬದುಕಿನ ಪಾಠಗಳೆಲ್ಲ ಏನೇನು?
ನನ್ನ ತಂದೆ ಅವರು ಈ ನಮ್ಮ ಎಕ್ಸಾಂಪಲ್ ಮುಸ್ಲಿಮ್ಸಲ್ಲಿ ಎಜುಕೇಷನ್ ತುಂಬ ಕಮ್ಮಿ ಇತ್ತಾಗ ನಮ್ಮದು ಸರ್ಕಮ್ಟೆನ್ಸ್ ಮಾಡುವಾಗ ಮಂಗಳೂರಲ್ಲಿ ಒಂದೇ ಒಂದು ಮುಸ್ಲಿಂ ಡಾಕ್ಟರ್ ಇರಲಿಲ್ಲ.
ಓಕೆ.
ಅವರು ಕಾಸರಗೋಡು ಒಂದಿಗೆ ಮಲಿಕಿದಿನ ಹಾಸ್ಪಿಟಲಲ್ಲಿ ಮಾಡಿದ್ರು.
ಹ್ಮ್.
ಈಗ ನೋಡಿ ಯಾವುದು ಆಗ ಹೇಳ್ತಿದ್ರು ಮುಸ್ಲಿಮ್ಸ್ ಎಜುಕೇಷನ್ ಬೇಕು, ಯಾಕಂದ್ರೆ ಬಾಕಿ ಕಷ್ಟ ಅವರು ಇದಲ್ಲ, ಬಾಕಿ ಕಷ್ಟವ್ರಿಗೆ ಎಜುಕೇಷನ್ ಆಲ್ರೆಡಿ ಉಂಟು.
ಓಕೆ.
ಮುಸ್ಲಿಂ ತುಂಬ ಹಿಂದಿತ್ತು ಎಜುಕೇಷನಲ್ಲಿ.
ಹ್ಮ್ ಹ್ಮ್.
ಆಗ ಅವರು ನಂಗೆ ಹೇಳ್ತಿದ್ದದ್ದು ಎಜುಕೇಷನ್ ಸಪೋರ್ಟ್ ಮಾಡಬೇಕು ನೀವು ಯಾವುದೇ ಆಗಲಿ.
ರೈಟ್.
ಯಾವುದು ನಮ್ಮ ಇಡೀ ಎಲ್ಲ ಮಕ್ಕಳೆಲ್ಲ ಕಲ್ತಿದ್ದಾರೆ. ನನ್ನ ಇಬ್ಬರು ಸಿಸ್ಟರ್ಸ್ ಆಗ್ನೆಸ್ ಅಲ್ಲಿ ಕಲ್ತದ್ದು.
ರೈಟ್.
ಆಗ ತುಂಬ ಎಗೇನ್ಸ್ಟ್ ಇತ್ತು ಕಲಿಬಾರ್ದು ಅಂತ ಮುಸ್ಲಿಮ್ಸ್ ಅಲ್ಲಿ.
ಓಕೆ.
ಅವ್ರು ಕೇರ್ ಮಾಡಲಿಲ್ಲ, ಕಲಿಸಿದ್ರು ಅವರು. ಈಗ ನನ್ನ ತಂಗಿ ಮೂರು ಮಕ್ಕಳು ಡಾಕ್ಟ್ರು, ತಂದೆ ತಮ್ಮ ಅವರ ಹೆಂಡತಿ ಡಾಕ್ಟ್ರು, ಅವರ ನಾಲ್ಕು ಮಕ್ಕಳು ಡಾಕ್ಟ್ರು.
ಹ್ಮ್ ಹ್ಮ್. ಓಹೋ. ಹ್ಮ್.
ಅದಕ್ಕೆ ರೀಸನ್ ನನ್ನ ತಂದೆ ಅವ್ರು ಅಷ್ಟು ಸಪೋರ್ಟ್ ಮಾಡ್ತಿದ್ರು.
ಹ್ಮ್.
ಮತ್ತೆ ಅವ್ರು ಇನ್ನೊಂದು ಹೇಳ್ತಿದ್ರು ಯಾವಾಗಲೂ ನಮಗೆ, ನೀವು ಯಾವುದೇ ಇಲ್ಲಿ ಧರ್ಮದಲ್ಲಿ ಒಳ್ಳೇದಂತ ತಗೊಳ್ಬೇಕು, ಎಸ್ಪೆಷಲಿ ಆ ಹಿಂದೂ ಧರ್ಮದ ಮೂರನ್ನು ನನಗೆ ಒತ್ತಿ ಒತ್ತಿ ನಮ್ಗೆ ಹೇಳ್ತಿದ್ರು.
ಓಹೋ. ಏನದು?
ಒಂದು ಅನ್ನದಾನ ಶ್ರೇಷ್ಠ ದಾನ, ಮತ್ತೊಂದು ಆ ಅತಿಥಿ ದೇವೋಭವ, ಅತಿಥಿ ಯಾರೇ ಬಂದ್ರೆ ಒಂದು ಚಹಾದು ಕೊಡೋದು ಊಟ ಕೊಡೋದು ಕಳಿಸಬಾರ್ದು, ಮತ್ತೊಂದು ಹೆಣ್ಣು ಒಂದು ಮಣ್ಣು ಅದು ಇಟ್ಟಲ್ಲೇ ಇಡ್ಬೇಕಂತ.
ಹ್ಮ್. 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 ಹ್ಮ್ ಹ್ಮ್
ಅಂತ ಅದ್ರ ಎಕ್ಸಾಂಪಲ್ ಮೂರನ್ನು ಹೆಣ್ಣು ಹೆಣ್ಣನ್ನು ಗೊತ್ತಲ್ಲ, ಇಡುವಲ್ಲೇ ಇಟ್ಟರೆ ಮಾತ್ರ ಅದಕ್ಕೆ ಚಂದ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ಕಾಣ್ತದಲ್ಲ ಲೋಕದಲ್ಲಿ ಆಗೋದು ವಿಷಯ ಅಲ್ಲ, ಅದು ಯಾವಾಗ್ಲೂ ಹೇಳ್ತಿದ್ರು, ಅದು ಯಾವಾಗ್ಲೂ ತಗೊಳ್ಬೇಕಂತ.
ಆ ಕಾಲದಲ್ಲಿ ನೀವು ಆರ್ಕೆಸ್ಟ್ರಾಸ್, ಸಂಗೀತ ರಸಮಂಜರಿ ಎಲ್ಲ ಅಂತ ಹೇಳಿದಾಗ ಅಲ್ಲೊಂದು ಕ್ವಾಲಿಟಿ ಕೊಡ್ತಾ ಇದ್ರಿ. ನೌಶಾದ್ ಇದು ಮ್ಯೂಸಿಕ್ ಅಂತಂದ್ರೆ ಅಷ್ಟು ಬ್ಯೂಟಿಫುಲ್ ಆಗಿ ಬರ್ತಿತ್ತು. ಅದ್ರ ಜೊತೆ ಅದ್ ಮಾತ್ರ ಅಲ್ಲ, ನಂಗೆ ಇನ್ನೂ ನೆನಪಿದೆ, ಒಬ್ರು ಹಿರಿಯ ಕಲಾವಿದರು ಒಂದ್ಸಲ ವೇದಿಕೆನಲ್ಲಿ ಹೇಳಿದ್ರು, ಈ ಮ್ಯೂಸಿಕ್ ನಿಂದ ಬದುಕನ್ನ ಕಟ್ಕೊಳ್ಬೋದು ಅಂತ ನೌಶಾದ್ ತೋರಿಸಿಕೊಟ್ರು ಅಂತ ಹೇಳಿದ್ರು. ಇದೆಲ್ಲ ಹೇಗೆ ಸಾಧ್ಯ ಆಯ್ತು?
ಎಸ್, ಈ ಪಾಯಿಂಟ್ ಭಾರಿ ಒಳ್ಳೆ ಪಾಯಿಂಟ್ ಕೇಳಿದ್ರಿ. ನಾನು ಸ್ಟಾರ್ಟ್ ಮಾಡುವಾಗ ನಾನು ಡ್ರಮ್ಸ್ ಮಾತ್ರ, ನನ್ನ ಗ್ರೂಪ್ ಇರಲಿಲ್ಲ.
ಹ್ಮ್.
ಆಗ ಅಶೋಕ್ ಚರಣ್ ಮತ್ತೆ ಎರಡು ಮೂರು ಟೀಮ್ ಅಲ್ಲೇ ಇದ್ರು ನವೀನ್ ಅವ್ರಿಗೆ ನಾನು ಪ್ಲೇ ಹೋಗುವ ನಂಗೆ ಎಂಥ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಒಂದು ಡಿಸಿಪ್ಲಿನ್ ಇಲ್ಲ, ಮತ್ತೊಂದು ಯೂನಿಫಾರ್ಮ್ ಇಲ್ಲ, ಮತ್ತೊಂದು ಟೈಮಿಂಗ್ ಮೇಂಟೈನ್, ಆರ್ಟಿಸ್ಟ್ ಟೈಮಿಗೆ ಬರೋದು ಇದೆಲ್ಲ ನಾನೇನು ಮಾಡಿ ಅದಾದ ಕೂಡಲೇ ನಾನೇ ಒಂದು ಟೀಮ್ ಮಾಡಿದೆ.
ಹ್ಮ್.
ಒಳ್ಳೆ ಕಲಾವಿದರು ನೋಡಿ ಅವರಿಗೆ ಹೇಳಿ, ಅವರಿಗೆ ನಿಮಗೆ ಇಷ್ಟು ತಿಂಗಳು ಇಷ್ಟು ಫಂಕ್ಷನ್ ಕೊಡ್ತೇನೆ, ನೀವು ಯೂನಿಫಾರ್ಮ್ ತೆಗೆದು ಕೊಟ್ಟೆ, ಮತ್ತು ಟೈಮಿಂಗ್ ಬರಲಿಕ್ಕೆ, ಮತ್ತು ಸ್ಟೇಜ್ ಡಿಸಿಪ್ಲಿನ್ ಎಲ್ಲ, ಮತ್ತು music practice, without practice function ಇಲ್ಲ.
ಹ್ಮ್. ಓ.
ಪ್ರಾಕ್ಟೀಸ್ ಕಂಪಲ್ಸರಿ ಮಾಡಿದ್ದೆ ನಾನು.
ಹ್ಮ್.
ಅದು ಹೇಗೆ ಕ್ಯಾಸೆಟಲ್ಲಿ ಉಂಟು ಹಾಗೆ ಬರಬೇಕು, ಒಂದು ಚೂರು ಆಚೆ ಜಾಗ ಅಷ್ಟು ಸಿಸ್ಟಮ್ಯಾಟಿಕ್ ಮಾಡಿ ಅದಕ್ಕೆ ಇದು ಮಾಡಿ ಒಳ್ಳೆ ಸೌಂಡ್ ಸಿಸ್ಟಮ್ ಹಾಕಿ ಔಟ್ಪುಟ್ ಎಲ್ಲ ಕೊಟ್ಟು ನಾನು ತಂದದ್ದು ಕ್ವಾಲಿಟಿ.
ಹ್ಮ್. ಹ್ಮ್.
ಎಷ್ಟೋ ಜನ ಜಾಬಲ್ಲಿ ಇದ್ರು ಮ್ಯೂಸಿಕ್ ಬರ್ಲಿಕ್ಕೆ, ನಾನು ಜಾಬ್ ರಿಸೈನ್ ಕೊಡ್ಲಿಕ್ಕೆ ಅದಕ್ಕಿಂತ ಜಾಸ್ತಿ ನಿಮಗೆ ಸಂಗೀತದಲ್ಲಿ ಮಾಡಿಕೊಡ್ತೇನೆ ನಾನಂತ.
ಅದು ಆ ಕಾನ್ಫಿಡೆನ್ಸ್ ಅಲ್ಲಿ ನೀವು ಹೇಗೆ ಹೇಳಿದ್ರಿ ಆ ಕಾಲ?
ನನಗೆ ಧೈರ್ಯ ಇತ್ತು, ಯಾಕೆ ನನಗೆ ಆಗ ನನಗೆ ಆಗ ಸಪೋರ್ಟ್ ಬಂದಿದೆ. ನಾನು ಒಂದು ಮ್ಯೂಸಿಕ್ ನೋಡಿ ಎರಡು ಮೂರು ಬುಕ್ಕಿಂಗ್ ಆಗ್ತಿತ್ತು.
ಓಹೋ.
ಆಗ ಮ್ಯೂಸಿಕ್ ಮೊದಲಲ್ಲಿ ಮ್ಯೂಸಿಕ್ ಇದ್ದಿಲ್ಲ, ನನಗೆ ಅಲ್ಲೇ ಆನ್ the spot book ಮಾಡ್ತಿದ್ದೆ. ಧೈರ್ಯದಲ್ಲಿ ಅವರ ಸ್ಯಾಲರಿಗಿಂತ ತ್ರೀ ಟೈಮ್ಸ್ ಮೋರ್ ಪೇಮೆಂಟ್ ನಾನು ಮಾಡ್ತಿದ್ದೆ. ಆಗ ಎಲ್ಲರೂ ನಿಜವಾಗಿ ಮ್ಯೂಸಿಕ್ ಅಷ್ಟ ತನಕ ಯಾರು ಮ್ಯೂಸಿಕ್ ಪಾರ್ಟ್ ಟೈಮ್ ಇದ್ದದ್ದು.
ಹ್ಮ್.
ನಾವು ಈ ಈ ಕಾನ್ಸೆಪ್ಟ್ ಬಂದ ಮೇಲೆ ಒಂದು ಏಯ್ಟಿ ಪರ್ಸೆಂಟ್ ಮ್ಯೂಸಿಷಿಯನ್ಸ್ ಖಾಲಿ ಮ್ಯೂಸಿಕಲ್ಲಿ ಇದ್ದಾರೆ.
ಇದು ಈಗ ಆ ಕಾಲದಲ್ಲಿ ಸರ್ ನೀವು ಎಷ್ಟನೇ ವಯಸ್ಸಿಗೆ ದುಡಿಮೆ ಅಂತ ಸ್ಟಾರ್ಟ್ ಮಾಡಿದ್ದು?
ನಾನು ಹದಿನಾರು ವರ್ಷನೇ
ಹದಿನಾರು. ನೀವು ಹಾಗಾದ್ರೆ ಈ ಕಾನ್ಫಿಡೆನ್ಸ್ ಮತ್ತೆ ಜನರಿಂದ ಸಿಕ್ಕಂತ ಸಪೋರ್ಟ್ ಇಂದ ನಿಮ್ಮ ಡಿಗ್ರಿ ದಿನಗಳಲ್ಲಿ, ಮೋಸ್ಟ್ಲಿ ನೀವು ಡಿಗ್ರಿ ಎಲ್ಲ ಮುಗಿಸಿದ್ರಿ ಅಂತ ಅನ್ಕೊಳ್ತೇನೆ ನಾನು.
ಡಿಗ್ರಿ ಮುಗಿಸಿದೆ. ಹ್ಮ್
ಸೊ ನೀವಾಗ ಎಷ್ಟು ದುಡಿತಿದ್ರಿ? ಹದಿನೆಂಟು ಗಂಟೆ ದುಡಿತಾರೆ ಅಂತಂದ್ರೆ ಎಷ್ಟು ನೀವು ಅರ್ನ್ ಮಾಡ್ತಿದ್ರಿ?
ನಾನು ಆ ಟೈಮಲ್ಲಿ ನನಗೆ ಕ್ವಾಲಿಟಿಯಲ್ಲಿ ಪ್ಲೇ ಮಾಡುವಾಗ ದಿವಸಕ್ಕೆ ನೂರು ರೂಪಾಯಿ ಕೊಡ್ತಿತ್ತು.
ಹ್ಮ್.
Two days play two hundred ಸಿಗ್ತಿತ್ತು. ನಾನು ಹೊರಗೆ ಫಂಕ್ಷನ್ ಹೋಗ್ತಿದ್ದೆ. ಏನಿಲ್ಲದದ್ದು ಆ ಟೈಮಿಗೆ ನಾನು ಹತ್ತು ಸಾವಿರ ದುಡಿತಿದ್ದೆ. ಅದೀಗ ಏನಿಲ್ಲದು ಎರಡು ಲಕ್ಷ ಹೇಳ್ಬೋದು ಈಗದ್ದು ವ್ಯಾಲ್ಯೂ. ಆಗ ಹತ್ತು ಸಾವಿರ ಅಷ್ಟು ವ್ಯಾಲ್ಯೂ ಇತ್ತು. ನಾನು ಮನೆಗೆ ಕೊಟ್ಟು ಮನೆ ನೋಡಿ ತಮ್ಮನನ್ನು ಕಳಿಸ್ತಿದ್ದೆ, ಮಾಡಿ ಎಲ್ಲ ಮಾಡಿ ನಾನು ಹಣ ಉಳಿಸ್ತಿದ್ದೆ. ಪ್ಲಸ್ ನಾನು ನಾ ಹೇಳಿದೆ ಡ್ರಮ್ ಸೇಲ್ ಮಾಡಿ ಬಿಸ್ನೆಸ್ ಇತ್ತು ನಮ್ಮದು, ಡ್ರಮ್ ಕಿಟ್ ಸೇಲ್ ಮಾಡ್ತೆ. ಆಗ ಇಲ್ಲಿ ಶೋರೂಮ್ ಎಲ್ಲ ಇರಲಿಲ್ಲ ಯಾವುದು. ನಾನು ಹಾಗೆ ದೇವದಲ್ಲಿ ನನಗೇನು ಎಕನಾಮಿಕಲಿ ಫಸ್ಟ್ ಟೆನ್ಷನ್ನೇ ಬರಲಿಲ್ಲ. ಸ್ಟಾರ್ಟಿಂಗ್ ಬಂತು, ಮತ್ತೆ ಕೂಲ್ ಆಗಿತ್ತು.
ಸರ್, ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಎಷ್ಟೆಷ್ಟು ದೊಡ್ಡ ಗಾಯಕರಿದ್ದಾರೆ ಅಥವಾ ಮ್ಯೂಸಿಷಿಯನ್ಸ್ ಇದ್ದಾರೆ, ಒಂದು ಕಾಲದಲ್ಲಿ ಅವರೆಲ್ಲರೂ ಕೂಡ ಮೊದಲು ಬಂದದ್ದು ನಿಮ್ ಹತ್ರ ಅಂತ ಹೇಳಿದ್ರೆ ಖಂಡಿತ ತಪ್ಪಿಲ್ಲ. ಮತ್ತೆ ಆ ಕಾಲದಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲದೆ ಒಬ್ಬ ಖಾಲಿ ಪ್ರತಿಭಾವಂತ ಇದ್ದಾನೆ ಅಂತಂದ್ರೆ ಅವನಿಗೆ ವೇದಿಕೆ ಯಾರು ಕೊಡ್ತಿರ್ಲಿಲ್ಲ, ಆದ್ರೆ ನೀವು ಕೊಡ್ತಿದ್ರಿ. ಇದೆಲ್ಲ ಹೇಗ್ ಸಾಧ್ಯ ಆಗ್ತಿತ್ತು ಅಂತ?
ಕರೆಕ್ಟ್ ಪಾಯಿಂಟ್. ಎಸ್ಪೆಷಲಿ ನಮ್ಮ ಮಂಗಳೂರಲ್ಲಿ ಹೊಸತವನು ಯಾರು ಚಾನ್ಸ್ ಕೊಡ್ತಾರೆ, ಎಲ್ಲ ಎಷ್ಟು ಎಲ್ಲ ಹುಷಾರಾದ ಮೇಲೆ ಮತ್ತೆ ಕರೀಲಿಕ್ಕೆ ಅವನನ್ನು ಕಂಟಿನ್ಯೂ ಕರೀಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್.
ಆ ಟೈಮ್ಗೆ ನಾನು ಎಕ್ಸಾಂಪಲ್ ದೀಪು ಕೀಬೋರ್ಡ್, ಪ್ರಕಾಶ್ ಗುರು, ನಮ್ಮ ಪ್ರಕಾಶ್ ಮಹಾದೇವನ್ ಸಿಂಗರ್, ಅವನ ಹೆಸರು ಸಹ ಮಹಾದೇವನ್ ನಾನು ಇಡಿಸಿದ್ದು, ಪ್ರಕಾಶ್ ಕಣ್ಣೂರ್ ಅಂತ ಇತ್ತು.
ಓಹೋ. ಓಹೋ.
ಅವರಿಗೆಲ್ಲ ನಾನು ಚಾನ್ಸ್ ಕೊಟ್ಟು, ಯಾಕೆ ನಾವು ಚಾನ್ಸ್ ಕೊಟ್ಟು ಮತ್ತೆ ಹೇಗೆ ಅವ್ರ ಮೇಲೆ ಬರ್ತಾರೆ, ಕರೆಕ್ಟಾ?
ಹ್ಮ್. ಹ್ಮ್.
ಬಟ್ ಅವ್ರ ಟ್ಯಾಲೆಂಟ್ ಇತ್ತು, ನಾನಿಟ್ಟು ಮಾಡಿದಲ್ಲ, ಟ್ಯಾಲೆಂಟ್ ಇತ್ತು, ನಾನು ಅದನ್ನು ಎಕ್ಸ್ಪೋಸ್ ಮಾಡಿದ್ದು.
ಹ್ಮ್. ಹ್ಮ್. ರೈಟ್.
ಯಾವುದು ಅವ್ರ ಎಫರ್ಟ್ ಇತ್ತು ಅದಕ್ಕೆ, ನಂದು ಮಾತ್ರ ಅಲ್ಲ. ಬಟ್ ಅವರನ್ನು ನಾನು ಬೂಸ್ಟ್ ಮಾಡಿದ್ದೆ.
ಓಕೆ.
ಅವರಿಗೆ ಪ್ರಕಾಶ್ ಮಹಾದೇವ್ ಸಿಂಗ್ ಮಾಡ್ಲಿಕ್ಕೆ ರೆಡಿ ಇರಲಿಲ್ಲ. ನಾನು ನೀನು ಮಾಡೋ ದೂಡಿ ಹಾಕಿ ಸಿಂಗ್ ಮಾಡಿಸಿದ್ದು. ಈಗ top one of the top singer ಅವ.
ಹೌದು.
ಯಾವುದು ಈಗ ಸಹ ನನ್ನೊಟ್ಟಿಗಿದ್ದಾರೆ, ನನ್ನ ಎಲ್ಲ ಫಂಕ್ಷನ್ ಬರ್ತಾರೆ ಅವರು.
ಹೌದು. ರೈಟ್.
ಎಲ್ಲ ಆರ್ಟಿಸ್ಟ್ ನನ್ನ ಒಳ್ಳೆ ಕೋಪರೇಷನ್ ಅಲ್ಲಿ ಇದೆ, ಸುಮ್ಮನೆ ಹೇಳ್ಬಾರ್ದು.
ಹ್ಮ್
ನಾನಂದ ಕೂಡಲೇ ರಪ್ಪ ಅವ್ರು ಯಾವುದಕ್ಕೆ ಅವ್ರು ಹೇಳ್ತಾರೆ, ನೀನು ಗುರು ಗುರು ಗಾಡ್ ಫಾದರ್, ನಾವು ಫ್ರೆಂಡ್ಸ್ ಮಾರ್ರೆ, ಇರ್ಲಿ, ನಾವು ಒಂದು ಚಾನ್ಸ್ ಕೊಟ್ಟಿದ್ದೆ ಅದಕ್ಕೆ ಅಷ್ಟು ನೀವು ಮನಸ್ಸಲ್ಲಿಟ್ಟು ಸಾಕು, ಯಾವುದು ಯಾವ್ದು ಹೇಳ್ಬೇಕಂತ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾನು ಯಾವಾಗಲೂ ಮೊದಲಿನಿಂದ ಸಹ ನಾನೀಗ ನೌಶಾದ್ ಅಂತ ನನ್ನ ಹೆಸರು ಬೇಡ, ನನಗೆ ಗ್ರೂಪ್ ಅದು ಕೇಳುದಿಲ್ಲ, ಪಾರ್ಟಿ ನೌಶಾದ್ ಅಂಡ್ ಪಾರ್ಟಿ ಅಂತ ಬರಿಬೇಕಂತ ಹೇಳ್ತಾರೆ.
ಹ್ಮ್
ಶಾಜ್ ಮ್ಯೂಸಿಕ್ ಅಲ್ಲಿ ಕೇಳುದು, ಯಾಕಂದ್ರೆ ನೌಶಾದ್ ಮಾತ್ರ ಕ್ರೌಡ್ ಬರ್ತಾರೆ, ಅದೊಂದು ಅವರಿಗೆ ನಂಬಿಕೆ ಯಾವುದು.
ಓಕೆ ಓಕೆ
ಬಟ್ ನಾನು ಯಾವಾಗ್ಲೂ ಕಿಂಗ್ ಆಗ್ಲಿಕ್ಕೆ ರೆಡಿ ಇರ್ಲಿಲ್ಲ.
ಹ್ಮ್
ನಾನು ಯಾವಾಗ್ಲೂ ನನ್ನ ಕಾಲೇಜಲ್ಲೂ ನಾನು ಕಿಂಗ್ ಮೇಕರ್, ಕ್ಲಾಸ್ ರೆಪ್ಯುಲೇಷನ್ ನಾನೇ ನಿಲ್ಲಿಸುದು, ಪ್ರೆಸಿಡೆಂಟ್ ಅದು ನಾನೇ ನಿಲ್ಲಿಸುದು, ಎಲ್ಲರೂ ವಿನ್ ನಾ ದೇವರ ದಯೆಯಲ್ಲಿ ನಂಗೆ ಅಷ್ಟು ಸಪೋರ್ಟ್ ಇತ್ತು.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ಯಾವುದ್ರಲ್ಲಿ ಇಲ್ಲ, ನಾವಾಯ್ತು ನಮ್ಮ ಇದು ಇಷ್ಟ ಇದೆ, ಎಜುಕೇಶನ್ ಆಯ್ತು, ಇದಾಯ್ತು ಅಷ್ಟೇ.
ಹ್ಮ್ ಹ್ಮ್ ನಿಮಗೂ ಗುರುಕಿರಣ್ ಫ್ರೆಂಡ್ಶಿಪ್ ಏನದು?
ಅವರು ಅವರು ನನ್ನ ಗಾಡ್ ಫಾದರ್ದು ಸಿಸ್ಟರ್ದು ಮಗ.
ಓಹೋ.
ಹಾಗೆ ಪಿ ಯು ಸಿ ಆಗಿ ಡಿಗ್ರಿ ಬರುವಾಗ ನನಗಿಂತ ಮೂರು ವರ್ಷ ಸೀನಿಯರ್ ಅವರು, ಕ್ವಾಲಿಟಿಯಲ್ಲಿ ಬರ್ತಿದ್ದೆ.
ಓಕೆ.
ಹಾಗೆ ನನ್ನ ಮನೆ ನನ್ನ ಮನೆಗೆ ಒಂದು ನಾವಲ್ಲಿ ಪ್ರಾಕ್ಟೀಸ್ ಮಾಡೋದು, ಅದು ಇದೆಲ್ಲ ಮಾಡೋದು. ಹಾಗೆ ಅವರು ಆಕ್ಚುಲಿ ಒಳ್ಳೆ ಟ್ಯಾಲೆಂಟೆಡ್, ರಿಯಲಿ ಟ್ಯಾಲೆಂಟೆಡ್ ಅವರು.
ಹ್ಮ್
ಅವ್ರು ಎಂತ ಇದ್ದಂದ್ರೆ ಅವರು ಕಂಪೋಸಿಂಗ್ ಅಲ್ಲಿ ಹೋದ್ರು, ನಾನು ಬಿಸ್ನೆಸ್ ಅಲ್ಲಿ ಹೋದೆ, ಡಿಫ್ರೆನ್ಸ್ ಅಷ್ಟೇ.
ಓಕೆ.
ಅವರು ಮ್ಯೂಸಿಕಲ್ಲಿ ಖಾಲಿ, ನಾನು ಈವೆಂಟ್ ಬಿಸ್ನೆಸ್ ಅಲ್ಲಿ ಹೋದೆ.
ಈಗಲೂ ಫ್ರೆಂಡ್ಶಿಪ್ ಹಾಗೆ ಇದೆ
ಅಯ್ಯೋ ಹಾಗೆ ಇದೆ, ಜೆಂಟಲ್ಮ್ಯಾನ್, ಸುಮ್ಮನೆ ಹೇಳ್ಬಾರ್ದು. ಎಲ್ಲ ನನ್ನೊಟ್ಟಿಗೆ ಎಲ್ಲರೂ ಯಾರು ಸಹ ಉಂಟಲ್ಲ, ನಿಜವಾಗಿ ನೆನಪಿಟ್ಟಿದ್ದಾರೆ.
ಸರ್? ನೀವು ಆ, ಒಂದೊಂದು ದಿನಕ್ಕೆ ಎಂಟು ಹತ್ತೆಲ್ಲ ಇವೆಂಟ್ಸ್ ಮಾಡ್ತೀರಿ, ಇದೆಲ್ಲ ಹೇಗ್ ಸಾಧ್ಯ ಆಗುತ್ತೆ? ಅದು ಕೂಡ ಅಷ್ಟೇ ಪರ್ಫೆಕ್ಷನ್ ಅಲ್ಲಿ, ಮತ್ತೆ ಒಂದು ಮಂಗಳೂರಲ್ಲಾದ್ರೆ ಇನ್ನೊಂದು ಉಡುಪಿ, ಮತ್ತೊಂದು ಹೊನ್ನಾವರದಲ್ಲಿ. ಈ ಈ ಈ ಈ ದಮ್ ಅಥವಾ ಈ ಗಟ್ಸ್ ಅದು ಹೇಗ್ ಬರ್ತದೆ ಸರ್ ಅಂತ?
ಅದಂದ್ರೆ ನನ್ನ ಟೀಮ್, ನಮ್ದು ನೌಶಾದ್ ಒಬ್ಬ ಅಲ್ಲ, ಟೀಮ್ ವರ್ಕ್ ಇದೆ.
ಹ್ಮ್
ಟೀಮಲ್ಲಿ ನಾವು ಸ್ಟಾರ್ಟ್ ಮಾಡುವಾಗ ಜೆರೋಮ್ ಕೋಯ್ಲ ಮತ್ತು ಸುನಿಲ್ ಫರ್ನಾಂಡಿಸ್ ಅವ್ರು ನನ್ನ ಎರಡು ಕಣ್ಣುಗಿದ್ದ ಸ್ಟಾರ್ಟ್ ಅಲ್ಲಿದ್ದ ಈಗ ಸಿದ್ಧ ನನ್ನೊಟ್ಟಿಗೆ.
ಓಹೋ.
ಅವರು ಮೇಯ್ನ್ ಆಕ್ಚುಲಿ.
ಹ್ಮ್ ಹ್ಮ್
ಎಲ್ಲ ಹೆಸರು ಮಾತ್ರ Naushad, behind the screen Jerome Coelho ಮತ್ತೆ ಸುನಿಲ್ ಫರ್ನಾಂಡಿಸ್ ಅಂತ.
ಹ್ಮ್
ಅದ್ರ ಮೇಲೆ ಇದೀಗ ಸ್ಟಾಫ್ ಇದ್ದಾರೆ, ಎಕ್ಸಾಂಪಲ್ ವಿಶ್ರಾಂತ್ ಡಿಸೋಜ, ಸಂತೋಷ್, ರಾಜ್, ಮತ್ತೆ ಕೆಲವರು ಇದ್ದಾರೆ ಯಾವುದಲ್ಲಿ ಎಲ್ಲ ಅವರೆಲ್ಲ ಫುಲ್ ಟ್ಯಾಲೆಂಟೆಡ್.
ಹ್ಮ್ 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 ಹ್ಮ್
ಅವರೆಲ್ಲ ಆಕ್ಚುಲಿ ಮ್ಯೂಸಿಷಿಯನ್. ವಿಶ್ವ ಧರ್ಮರ್, ಸಂತೋಷ್ ಸಿಂಗರ್. ಅಲ್ಲಿಗೆ ಸಿಂಗರ್ ಬಂದು ಅಲ್ಲಿಂದ ಅವ್ರಿಗೆ ಪ್ರಮೋಷನ್ ಮಾಡಿ ಮೇಲೆ ಹಾಕಿದ್ದು. ಯಾಕಂದ್ರೆ ಸ್ವಲ್ಪ ಏನೇ ಏಜ್ ಆಗುವಾಗ ಸಾಕು ಆಗುದಿಲ್ಲ ಅಲ್ಲ, ಅದು ಅವರನ್ನು ಬಿಟ್ಟು ಬಿಡ್ಲಿಲ್ಲ ನಾನು.
ಓಕೆ.
ಇದೆಲ್ಲ ಕಂಟಿನ್ಯೂ ಮಾಡಿ ಈಗ ಈಗ ಟಾಪಲ್ಲಿ ಇದ್ದಾರೆ, ಒಳ್ಳೆ ಸ್ಯಾಲರಿ ತಗೊಳ್ತಾ ಇದ್ದಾರೆ, ಒಳ್ಳೆ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್
ಮತ್ತೆ ಈವೆಂಟ್ ಮಾಡೋದಂದ್ರೆ ಅವ್ರು ಹೇಳೋದಲ್ಲ, ಒಬ್ಬನಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಟೀಮ್ ಒಳ್ಳೆ ಉಂಟಾ, ಮತ್ತೆ ನಮ್ಮ ಮೇಲೆ ವಿಶ್ವಾಸ ಬೇಕು ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಇದು ನಾನು ಬ್ಯಾಂಡ್ ಮಾಡುವಾಗ ಈಗ ತುಂಬಾ ಇಡೀ ಆರ್ಟಿಸ್ಟ್ ನನ್ನ ಮನೆ ಕಂಪೌಂಡಲ್ಲಿ ಫುಲ್ ಮ್ಯೂಸಿಷಿಯನ್.
ಹ್ಮ್ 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 ಹ್ಮ್
ನಾನು ರೆಕಾರ್ಡ್ ಅಂದ್ರೆ ಹನ್ನೊಂದು ಬ್ಯಾಂಡ್ ಬೆಳಿಗ್ಗೆ, ಸಂಜೆ ಐದು ಬ್ಯಾಂಡ್ ಮಾಡಿದ್ದೆ, that record. ಅದು ಈಗ ನಮ್ಗೆ ಎರಡು ಬ್ಯಾಂಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅಂದ್ರೆ ಆಗಷ್ಟು ಮ್ಯೂಸಿಷಿಯನ್ ಅವೈಲೇಬಲ್ ಇದ್ರು, ಪ್ಲಸ್ ಅಷ್ಟು ಡೆಡಿಕೇಶನ್ ಇತ್ತು.
ಹ್ಮ್
ಈಗೆಲ್ಲ ಟೋಟಲ್ ಕಮರ್ಷಿಯಲ್ ಆಗಿದ್ದಾರೆ. ಅದ ಮೇಲೆ ಇವೆಂಟ್ ಇವೆಂಟ್ ಯಾಕಂದ್ರೆ ನಮ್ಗೆ ರೆಗ್ಯುಲರ್ ನಾವು ಅಷ್ಟು ಮಾಡ್ಲಿಕ್ಕೆ ಬೇಡ ನಮ್ಗೆ.
ಹ್ಮ್
ಬಟ್ ನಮ್ಗೆ ಹೊಸ ಪಾರ್ಟಿ ಮೊದಲು ಬುಕ್ ಮಾಡ್ತಾರೆ, ರೆಗ್ಯುಲರ್ ಇದೆ.
ಹ್ಮ್
ಕೆ ಎಂ ಸಿ ಎ, ಆನಪ್ಪೋಯ, ತಾಜ್, ಓಷನ್ ಪರ್ಲ್ ಅವರೆಲ್ಲ ಅವ್ರು ಲಾಸ್ಟ್ ಮಿನಿಟ್ ನಮ್ಗೆ ಹೇಳ್ತಾರೆ, ಆಗ ನಾವು ಮಾಡ್ಲೇಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ದೇವರದಲ್ಲಿ ಎಲ್ಲಿ ಸಿಕ್ಕಿಬೀಳಲ್ಲ, ಒಳ್ಳೆ ಚೆನ್ನಾಗಿ ಎಲ್ಲರಿಗೆ ಮಾಡಿಕೊಟ್ಟಿದ್ದೇವೆ ಈವೆಂಟ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ನ್ಯೂ ಇಯರ್ ಎಂಬುದು ಈಗ ಸಹ ಟೂ ತೌಸಂಡ್ ಸೆವೆಂಟೀನಲ್ಲಿ ನಮಗೆ ಆ್ಯಕ್ಚುಲಿ ನಾನು ಎಂಟ್ರಿ ಹತ್ತು ಮಾಡೋದು ನ್ಯೂ ಇಯರ್, ಯಾಕಂದರೆ ತಾಜ್ ನಾಲ್ಕು ಸಹ ನಾನೇ ಮಾಡೋದು, ಮಂಗಳೂರು, ಬೇಕಲ್, ಚಿಕ್ಕಮಗಳೂರು ಮತ್ತು ಮಡಿಕೇರಿ, ಪ್ಲಸ್ ಓಷನ್ ಪಲ್ ನಾನು ಮಾಡೋದು, ಪ್ಲಸ್ ಮೋತಿಮಲ್ ನಾನು ಮಾಡೋದು.
ಹ್ಮ್ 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 ಹ್ಮ್
ಫಾರ್ ಎಕ್ಸಾಂಪಲ್ ಮೋತಿಮಲ್ ಏಷ್ಯಾ ನನಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ ಯಾವುದ್ರಲ್ಲಿ.
ಹ್ಮ್
ಹಾಗೆ ಆ ಇದರಲ್ಲಿ ಅಲ್ಟ್ರಾ ಟೆಕ್ನೋ, ನಾನು ಕಾರ್ಪೊರೇಟ್ ಬಿಸ್ನೆಸ್ ನಾನು ಮೇಯ್ನ್ ಇಲ್ಲಿ ಅಲ್ಟ್ರಾ ಟೆಕ್ನೋ ನಾ ಇಲ್ಲಿ ಇವೆಂಟ್ ನೀವು ಮಾಡಬೇಕಂದ್ರೆ ನಾಲ್ಕು ಸಹ ಬೆಂಗಳೂರಲ್ಲಿ, ಒಂದು ಮಂಗಳೂರಲ್ಲಿ.
ಹ್ಮ್ ಓಕೆ.
ಹಾಗೆ ಆ ದಿವಸ ಇಪ್ಪತ್ತೊಂದು ಇವೆಂಟ್ ನಾವು ಮಾಡಿದ್ದೇವೆ. ನಾನು ಜನ ಔಟ್ಸೈಡ್ ಬೆಂಗಳೂರು ಜನ ತಗೊಂಡಿದ್ದೇನೆ, ಬಟ್ ಇಪ್ಪತ್ತೊಂದು ದೇವರದಲ್ಲಿ ಸೂಪರ್ ಸಕ್ಸಸ್ ಆಗಿದೆ.
ಹ್ಮ್ ಹ್ಮ್
ನನ್ನ ರೆಕಾರ್ಡ್ ಏನು ಜನ್ಮದಲ್ಲಿ ನನ್ನಿಂದ ಅಷ್ಟು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಒಬ್ಬ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರ್ತಾಳಂತೆ. ಹಾಗೆ ಒಂದ್ ಹಂತಕ್ಕೆ ಅವನ ಫ್ಯಾಮಿಲಿ ಕೂಡ ಸಪೋರ್ಟ್ ಮಾಡಿದ್ರೆ ಅವನು ಈ ತರ ಎಲ್ಲ ಬೆಳಿಬಹುದು. ನಿಮ್ ಫ್ಯಾಮಿಲಿ ಬಗ್ಗೆ ಏನ್ ಹೇಳ್ತೀರಿ?
ನಾನು ಈ ಲೆವೆಲ್ ಬರಲಿಕ್ಕೆ ನನ್ನ ಫ್ಯಾಮಿಲಿ ರೀಸನ್ ಮೇನ್ಲಿ ನನ್ನ ಬ್ರದರ್ಸ್ ಇನ್ ಆ್ಯಂಡ್ ಔಟ್ ನನಗೆ ಸಪೋರ್ಟ್ ಮಾಡಿದ್ದಾರೆ ಅವರು.
ಹ್ಮ್
ಒಟ್ಟಿಗೆ ಈಗ ನನ್ನ ಒಟ್ಟಿಗೆ ಇಬ್ಬರು ನನ್ನ ಒಟ್ಟಿಗೆ ಇದ್ದಾರೆ ಈಗ, ಮತ್ತೆ ಅವರವ್ರದ್ದು ಒಂದೊಂದು ನೋಡಿದ್ದಾರೆ. ಅವ್ರು because of my family, ನನ್ನ ಬ್ರದರ್ಸ್ನಲ್ಲೇ ನಾನು ಮೇಲೆ ಬಂದದ್ದು.
ಹ್ಮ್
ಸ್ಟಾಫ್ ಇದ್ರು, ನಾನು ಹೇಳಿ ಎರಡು ಬ್ರದರ್ಸ್ ಹೇಳಿದಲ್ಲ ಅವರು ಮೇನ್ ಇದರಲ್ಲಿ.
ಹ್ಮ್
ಅದೇ ಮೇಲೆ ನನ್ನ ಮಿಸಸ್ ಅವಳು ನನಗೆ ಫುಲ್ ಸಪೋರ್ಟ್ ಮಾಡಿದ್ದಾಳೆ.
ಹ್ಮ್
ನಾನು ಯಾವಾಗಲೂ ಅವಳ ಹತ್ರ ಹೇಳುವುದಿಲ್ಲ ಎದುರಿಗೆ, ಯಾವಾಗಲೂ ಹೇಳ್ತೇನೆ ನಾನು I am lucky, I got very good wife ಅಂತ.
ಹ್ಮ್ ಹ್ಮ್
ಇವನು ಅವಳೆಲ್ಲ ಬಿಸ್ನೆಸ್ಸಲ್ಲಿ ಸಪೋರ್ಟ್ ಮಾಡ್ತಾಳೆ.
ಹ್ಮ್
ನನಗೆ ಬ್ಯುಸಿ ಆದಾಗ ಅವಳಿಗೆ ಕೆಲ ವೆಡ್ಡಿಂಗ್ ಮದುವೆದೆಲ್ಲ ಅವಳೇ ಮ್ಯಾನೇಜ್ ಮಾಡಿ, ಡಿಸೈನ್ ಎಲ್ಲ ಅವಳೇ ಫೈನಲ್ ಮಾಡಿ ಮ್ಯಾನೇಜ್ ಮಾಡ್ತಾಳೆ.
ಹ್ಮ್ ಹ್ಮ್
ಅವಳಿಗೆ ಹುಷಾರಾಗಿದ್ದಾಳೆ, ಅವಳೊಬ್ಬಳೇ ಈವೆಂಟ್ ಮಾಡ್ತಾಳೆ. ಇದು ಬಿಟ್ಟರೆ ಅದು ನನ್ನ ಫ್ಯಾಮಿಲಿ.
ಒಂದು ಕಾಲದಲ್ಲಿ ಎಲ್ಲಿ ನೋಡಿದ್ರು ನೌಶಾದ್ ಅವರದ್ದು ಆರ್ಕೆಸ್ಟ್ರಾ ಸಂಗೀತ ರಸಮಂಜರಿ. ಆದ್ರೆ ಇತ್ತೀಚೆಗಿನ ವರ್ಷಗಳಲ್ಲಿ ಆ, ಈ ಸಂಘ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳು ಯಾವುದು ಕೂಡ ನೀವು ಮಾಡ್ತಾ ಇಲ್ಲ ಅಂತ ನಂಗೆ ಅನ್ಸ್ತಾ ಇದೆ, ಹೌದಾ?
ಮಾಡ್ತೇವೆ, ಭಾರಿ ಕಮ್ಮಿ.
ಹ್ಮ್
ಎಕ್ಸಾಂಪಲ್ ಎದ್ದು ಬರ್ಕೆಯಲ್ಲಿ ಅದು ಇಪ್ಪತ್ತೇಳನೇ ವರ್ಷ ನಾನು ಮಾಡೋದು, ಮೊನ್ನೆ ಮಾಡಿದೆ ನಾನು.
ಹ್ಮ್ ಹ್ಮ್
ಬಟ್ ನಾನು ಯಾಕೆ ಕಮ್ಮಿ ಮಾಡೋದಕ್ಕೆ ರೀಸನ್ ಇದೆ, ಹೇಗೆ ಗೊತ್ತಾ?
ಹ್ಮ್
ಯಾವಾಗಲೂ ನೌಶಾದ್ ನೌಶಾದ್ ಬಾಕಿ ಹೊಸ ಜನ ಚಾನ್ಸ್ ಸಿಗೋದು ಬೇಡವಾ? ನಾನು ಅವ್ರಿಗೆ ಹೇಳ್ತೇನೆ, ನಾನು ಎಂತ ಸೌಂಡ್ ಲೈಟ್ ಏನು ಬೇಕು ಕೊಡ್ತೇನೆ, ಹೊಸ ಜನರಿಗೆ ಚಾನ್ಸ್ ಕೊಡಿ. ಆ ಎರಡು ಮೂರು ಹೆಸರು ಕೊಟ್ಟು ಅವ್ರು ಕೊಟ್ಟಿದ್ದಾರೆ, ಒಳ್ಳೆ ಮಾಡಿದ್ದಾರೆ ಫಂಕ್ಷನ್.
ಹ್ಮ್
ಅದಕ್ಕೆ ಕಮ್ಮಿ ಮಾಡಿದ್ದು, ಯಾಕಂದ್ರೆ ಅದು ನನ್ನ ಬಿಸ್ನೆಸ್ ಅಲ್ಲ. ಈಗ ಮೊದಲ ಬಿಸ್ನೆಸ್ ನಮ್ಮ ಮೇಲೆ ಬಂದದ್ದು ಅದರಲ್ಲಿ ಹೆಸರು ಬಂದದ್ದು ಅದರಲ್ಲೇ.
ಹ್ಮ್ ಹ್ಮ್
ಈಗ ಅದು ಬಿಸ್ನೆಸ್ ಅಲ್ಲ ನಂದು, ಯಾಕಂದ್ರೆ ಅದಲ್ಲಿ ಅವ್ರು ಕೊಡೋ ಹಣದಲ್ಲಿ ನಂಗೆ ಅಂತ ಉಳಿಯುವುದಿಲ್ಲ. ಆರ್ಟಿಸ್ಟ್ ಎಲ್ಲ ಮಾಡಿ ಅಲ್ಲೇ ಮುಗೀತು. ಬಟ್ ಅದು ಬಿಡೋ ವಿಷಯ ಇಲ್ಲ, ಮಾಡ್ತೇವೆ, ಎಲ್ಲಿ ಮಸ್ತ್ ಅಂದ್ರೆ ಮಾಡ್ತೇನೆ. ನಾನು ಹೊಸ ಆರ್ಟಿಸ್ಟ್ ಮೇಲೆ ಬರ್ಲಿಲ್ಲ, ನಂಗೆ ಕೊಟ್ಟು ಪುನಃ ಹೊಸತವ್ರು ಯಾವಾಗ ಮೇಲೆ ಬರ್ಲಿಕ್ಕೆ?
ಇದು ನಿಮ್ಮ ದೊಡ್ಡ ಗುಣ.
ಹೌದು, ಮತ್ತೆ ಅಲ್ಲ ಬಿಡೋ ವಿಷಯ ಅಲ್ಲ, it's fact. ಪುನಃ ಎಷ್ಟೋ ಜನ ಈಗ ಕ್ಲಬ್ನವರು ಬಿಲೀವ್ it or not, ಮಲ್ ಮಲ್ತಂದ ಈರ್ನ ಮಾತ್ರ ಜನ ನಾಟಕ ಮಲ್ಪ ಅಂತ ಏಳೆಂಟು ಕ್ಲಬ್ನವರು. ಅದಕ್ಕೆ ನೆಕ್ಸ್ಟ್ ನಾನು ಮಾಡ್ತಾ ಇದ್ದೇನೆ ಅವರಿಗೋಸ್ಕರ ಹೊಸ ಹೊಸ ಆರ್ಟಿಸ್ಟ್ ಹಾಕಿ ಮಾಡಿ, ಓಲ್ಡ್ ಅಲ್ಲ, ಹೊಸ ಆರ್ಟಿಸ್ಟ್ ಹಾಕಿ ನಾನು ಮಾಡಿ ತೋರಿಸ್ತೇನೆ. ಯಾಕಂದ್ರೆ ಅವ್ರ ಟ್ಯಾಲೆಂಟ್ ಉಂಟು, ಅವ್ರಿಗೆ ಚಾನ್ಸ್ ಕೊಡ್ತಾ ಇಲ್ಲ.
ತುಂಬಾ ಹೊತ್ತು ಮಾತಾಡಿದ್ವಿ, ತುಂಬಾ ಖುಷಿ ಆಯ್ತು, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸರ್ ನಿಮ್ಮ ಜರ್ನಿ. ನಿಮ್ಮ ಪಿಲ್ಲರ್ಸ್ ಎರಡು ಹೆಸರು ಹೇಳಿದ್ರೆ ಅವ್ರು ಕ್ರಿಶ್ಚಿಯನ್ಸ್, ನೀವು ಮುಸ್ಲಿಂ. ಮತ್ತೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಒಂದು ಮಾತು ಹೇಳ್ತೀರಿ, ನನ್ನ ಏಳಿಗೆಗೆ ಮಂಗಳೂರಿನ ಜನರ ಕಾರಣ, ಅದರಲ್ಲಿ ನೈಂಟಿ ಪರ್ಸೆಂಟ್ ಹಿಂದೂಸ್ ಅಂತ ಹೇಳ್ತೀರಿ. ಹಾಗಾದ್ರೆ ನಿಮ್ಮಲ್ಲಿ ಒಬ್ಬ ನಾವು ತುಂಬಾ ಒಂದು ಕತ್ತೆತ್ತಿ ನೋಡ್ಬೇಕಾದಂತ ವಿಷಯ ಅಂತಂದ್ರೆ ಸೌಹಾರ್ದತೆ. ಈ ಬಗ್ಗೆ ಏನ್ ಹೇಳ್ತೀರಿ?
ನಿ- ನಾನು ಈಗಲೂ ಒತ್ತಿ ಹೇಳ್ತೇನೆ, ಮಂಗಳೂರಿನವರು ವೆರಿ ನೈಸ್ ಪೀಪಲ್. ಅವರು ಯಾರು ಅವ್ರು ಕಮಲ್ ಅಂತ ನಾನು ಒಪ್ಪುದೇ ಇಲ್ಲ.
ಹ್ಮ್
ಯಾಕೆ ಕಮಲ್ ನಂಗೆ ಏಕೆ ಸಪೋರ್ಟ್ ಮಾಡ್ತಾರೆ ಅವರು?
ಹ್ಮ್
ನನಗೆ ಇನ್ ಆ್ಯಂಡ್ ಔಟ್ ಸಪೋರ್ಟ್ ಮಾಡಿದ್ದಾರೆ ಸರ್. ಈಗ ಎಕ್ಸಾಂಪಲ್ ನನ್ನ ಗಾಡ್ ಫಾದರ್ ಸದಾನಂದ್ ಶೆಟ್ಟಿ, ನನ್ನ ಇಬ್ಬರು ಐಸ್ ಅಂತ ನನ್ನ ಕಂಪನಿದು ಜೆರೋಮ್ ಕೊಯ್ಲ, ಸುನಿಲ್ ಫರ್ನಾಂಡೀಸ್.
ಹ್ಮ್ ಹ್ಮ್
ಅದ್ರ ಮೇಲೆ ನಮ್ಮದೊಟ್ಟಿಗೆ ಇರೋದು ನೈಂಟಿ ಫೈವ್ ಪರ್ಸೆಂಟ್ ಹಿಂದೂಗಳೇ ನನ್ನ ಸ್ಟಾಫ್ಗಳಿರೋದು.
ಹ್ಮ್
ನನ್ನ ಕ್ಲೈಂಟ್ಸ್ ಏಯ್ಟಿ ಫೈವ್ ಪರ್ಸೆಂಟ್ ಹಿಂದೂಗಳಿರೋದು.
ಹ್ಮ್
ಮತ್ತೆ ನನ್ನ ಜಾತಿಯಲ್ಲಿ ನನ್ನ ಮ- ಜಾತಿ ಇದ್ದಾರೆ ಮೊಹಮ್ಮದ್ ನನ್ನೊಟ್ಟಿಗೆ ಡ್ರೈ ನಾನು ಸ್ಟಾರ್ಟ್ ಮಾಡೋದು ಈಗ ಸಹ ಮೊಹಮ್ಮದ್ ಡ್ರೈವರ್ ಇದ್ದ, ಮೂವತ್ತು ವರ್ಷ ಆಯ್ತು.
ಹ್ಮ್
ಆದರೆ ನಮ್ಮದಲ್ಲಿ ಆ ಪ್ರಾಬ್ಲಮೇ ಬರಲಿಲ್ಲ.
ಹ್ಮ್
ನನ್ಗೆ ಯಾಕೆ ಹೀಗೆ ಆಗ್ತದೆ ನಂಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್
ನಾನು ಎಲ್ಲ ಮಂಗಳೂರು ಜನತೆ ಕೈ ಮುಗಿದು ಬೇಡಿಕೊಳ್ಳುದೇನೆಂದ್ರೆ, ದಯವಿಟ್ಟು ನೀವು ಈ ರಾಜಕೀಯ ಮಾಡೋದು ದೂರ ಇಡಿ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಣ್ಣ ತಮ್ಮದಾಗಿ ನಡೆಯಿರಿ.
ಹ್ಮ್ ಹ್ಮ್.
ಆಚೆ ಈಚೆ ನಿಮ್ಮ ಹೆಲ್ಪ್ ಯಾವ ಬೇಕು ತಕೊಳ್ಳಿ, ಇದು ಮಾಡಿ ಯಾವ್ದು ಅದನ್ನು ಬಿಟ್ಟು ಈ ಇದು ಮಾಡಿ ಮಂಗಳೂರು ಹೆಸರು ಇಡೀ ವರ್ಲ್ಡಲ್ಲಿ ಹಾಳಾಗಿ ಹೋಗಿದೆ. ನಾನು ಎಲ್ಲರಿಗೂ thanks ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಸರ್ವ ಧರ್ಮದವರಿಗೂ ಎಲ್ಲರಿಗೂ ನನಗೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ thanks ಹೇಳ್ತೇನೆ, ನನ್ನ ಫ್ರೆಂಡ್ಸಿಗೆ ಹೇಳ್ತೇನೆ, ನನ್ನ ಸ್ಟಾಫ್ನವರಿಗೆ, ನನ್ನ ಬ್ರದರ್ಸಿಗೆ, ನನ್ನ ಎಲ್ಲ ಫ್ಯಾಮಿಲಿ ಮತ್ತು ನೀವೆಲ್ಲ ಮಂಗಳೂರಿನ ಜನತೆಗೆ ನಾನು ನಿಜವಾಗಿ ಚಿರಋಣಿ. ನನಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಕೊನೆಯದಾಗಿ Varthabharati ಅವರಿಗೆ ನಾನು ಸ್ಪೆಷಲ್ thanks ಹೇಳಲಿಕ್ಕೆ ಬಯಸ್ತೇನೆ. ಅವ್ರು ಚಂದ ಮಾಡಿ ನಂತರ ಕ್ವಶನ್ ಕೇಳಿದ್ದಾರೆ, ನಾನು ಹ್ಯಾಪಿಯಲ್ಲಿ ಆನ್ಸರ್ ಮಾಡಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.